ಓಂ ಮಾಹಾಕಾಳೀ ಸಿದ್ಧಿ ಮಂತ್ರ. ಓಂ ಕಾಳಿ ಕಾಳಿ ಮಹಾಕಾಳಿ ಇಂದ್ರ ಕಿ ಬೇಟಿ ಬ್ರಹ್ಮ ಕಿ ಸಾಲಿ ಕೋಟೆ ಪಾನ್ ಬಜಾವೆ ತಾಲಿ ಚಲ್ ಕಾಳಿ ಕಲ್ಕತ್ತೆ ವಾಲಿ ಆಲ ಬಾಂಧುಂ ತಾಲ ಬಾಂಧುಂ ಔರ ಬಾಂಧುಂ ತಲೈವಾ ಶಿವಜಿ ಕಾ ಮಂದಿರ್ ಬಾಂಧುಂ ಹನುಮಾನ್ ಜಿ ಕಿ ದುಹಾಯಿ ಶಬ್ದ ಸಾಂಚಾ ಪಿಂಡ ಕಾಚಾ ಪುರೋ ಈಶ್ವರ ಮಂತ್ರ ವಾಚಾ. ಇದರ ಅನುಷ್ಠಾನದ ಅವಧಿ ನಲವತ್ತೊಂದು ದಿವಸ. ಯಾವುದಾದರೂ ನದಿ ತೀರದಲ್ಲಿ ಏಕಾಂತ ಸ್ಥಾನದಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಿ ಸುವಾಸಿತ ಅಗರಬತ್ತಿಯಿಂದ ಧೂಪ ಹಾಕಿ ಋತುಫಲ ಸಿಹಿ ತಿನಿಸುಗಳನ್ನು ಸಮರ್ಪಿಸಿ. ಈ ಮಂತ್ರವನ್ನು ಎರಡು ಮಾಲೆ ಅಷ್ಟು ನಿತ್ಯ ಜಪಿಸಬೇಕು. ಜಪಕಾಲದಲ್ಲಿ ಕಾಳಿಮಾತೆಯ ದರ್ಶನವಾದರೆ ಸಾಧಕನು ಒಂದು ವೀಳ್ಯದೆಲೆಯ ಬೋರಳಾಗಿ ಹಾಗೂ ಇನ್ನೊಂದೆಲೆಯನ್ನು ಅಂಗಾತಾಗಿ ಇರಿಸಿ ಅವುಗಳ ಮೇಲೆ ಕರ್ಪೂರವನ್ನು ಉರಿಸಬೇಕು ಹಾಗೂ ತನ್ನ ಬಲಹಸ್ತದ ಅನಾಮಿಕ ಬೆರಳಿನ ಸ್ವಲ್ಪ ರಕ್ತ ನೆಲದ ಮೇಲೆ ಬೀಳಬೇಕು. ತದನಂತರ ಕಾಳಿಮಾತೆಯಿಂದ ಮೂರು ವಚನಗಳನ್ನು ಪಡೆಯಬೇಕು. ಕರೆದಾಗ ಬರಬೇಕು, ನಾನು ಬೇಡಿದ್ದನ್ನು ದಯಪಾಲಿಸಬೇಕು ಹಾಗೂ ಜನಕಲ್ಯಾಣದ ನಿಮಿತ್ತ ಆಶೀರ್ವಾದವಿರಬೇಕು.